ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Lachee Sunil ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಒಂದು 50 ಗ್ರಾಮ್ ಅಷ್ಟು ಬಟಾಣಿ ಕಾಳು ಒಂದು 4ರಿಂದ 5 ಅವರ್ ನೆನೆ ಇಟ್ಟಿದ್ದೆ. ಹಾಗೆ ಒಂದು 1/4 ಕೆಜಿ ಆಲೂಗಡ್ಡೆ ಸಿಪ್ಪೆ ತೆಗೆದು ಇದನ್ನು ಬೇಯಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಬೇಯಿಸ್ಕೊಳ್ಳೋಕ್ಕೆ ಉಪ್ಪು ಆ್ಯಡ್ ಮಾಡ್ಕೋಬೇಕು. 1 ಸ್ಪೂನಷ್ಟು ನಾನು ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಈಗ ಇದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಹಾಕಿ ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಎರಡು ಬೇಯಿಸ್ಕೊಳಕ್ಕೆ ಇಟ್ಕೋಬೇಕು. 2 ವಿಸಿಲ್ ನಾನು ಕುಕ್ಕರಲ್ಲಿ ಹಾಕೋದ್ರಿಂದ 2 ವಿಸಿಲ್ ಬರೋ ತನಕ ಬಿಡಬೇಕು. ಈಗ ಪಾನಿಗೆ ಸ್ವಲ್ಪ ಮಸಾಲೆ ಬೇಕು, ಹಾಗಾಗಿ ಒಂದು 4ರಿಂದ ಒಂದು 5 ಹಸಿಮೆಣ್ಸಿನ್ಕಾಯಿ, ಖಾರ ಇರೋ ಮೆಣಸಿನ್ಕಾಯಿ, ಖಾರ ಇಲ್ಲ ಅಂದರೆ ಇನ್ನೊಂದೆರಡು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಶುಂಠಿ ಒಂದೆರಡು ಇಂಚಷ್ಟು, ಆಮೇಲೆ ಹುಣಸೆಹಣ್ಣು ಒಂದೆರಡು ಇಂಚಷ್ಟು ತೊಗೊಂಡಿದ್ದೀನಿ ಹುಳಿಗೆ. ಆಮೇಲೆ ಬೆಳ್ಳುಳ್ಳಿ ಒಂದು 10 ಎಸಳು ಅಥವಾ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ ಆದರೆ ಸಾಕು. ಈಗ ಇದಕ್ಕೆ ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಮತ್ತು ಇದಕ್ಕೆ ಮತ್ತೆ ಉಪ್ಪನ್ನ ಇದಕ್ಕೂ ಕೂಡ ಹಾಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ನುಣ್ಣಗಾಗೋವರೆಗೂ ರುಬ್ಕೋಬೇಕು. ಈಗ ಇದು ನುಣ್ಣಗಾಗಿದೆ. ಆಮೇಲೆ ಇದು ಪಾನಿ ಒಂದು 3ರಿಂದ 4 ಜನ ಅಷ್ಟು ತಿನ್ಬೋದು panipuri ಜೊತೆಗೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆದರೆ ನೀವು ಕೂಡ ಜಾಸ್ತಿ ಮಸಾಲೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಒಂದು 3-4 ಜನ ತಿನ್ಬೋದು ಆರಾಮಾಗಿ. ಒಬ್ಬೊಬ್ಬರು ಒಂದು 10-10 15 ಪೂರಿ ಅಷ್ಟು ತಿನ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಟ್ರೈ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಇದಕ್ಕೆ 1 ಲೀಟ್ರ್ ಪಾನಿ ಆಗೋಷ್ಟು 1 ಲೀಟ್ರಷ್ಟು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇವಾಗ ಇದನ್ನು ನೀಟಾಗಿ ಚೆನ್ನಾಗಿ ಸೋಸ್ಕೋಬೇಕು. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಬೀರುತ್ತೆ ಅಲ್ವಾ, ಹಾಗಾಗಿ ಇದನ್ನು ಸೋಸ್ಕೊಂಡ್ರೆ ಟೇಸ್ಟು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನೀಟಾಗಿ ಸೋಸ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನಿಲ್ಲಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಮಸಾಲೆಗೂ ಹಾಕಿರ್ತೀವಿ, ಹಾಗಾಗಿ. ನಾನಿಲ್ಲಿ MDH ಅವರ panipuri ಮಸಾಲಾನ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿ ಆಗಿತ್ತು, ತುಂಬ ಟೇಸ್ಟ್ ಕೂಡ ಇದೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಈಗ ಇದನ್ನು ನಾನು ಇದಕ್ಕೆ 3 ಸ್ಪೂನಷ್ಟು ಪಾನಿಪುರಿ ಮಸಾಲಕ್ಕೆ ಇದಕ್ಕೆ ಹಾಕೋಬೇಕು. ನಾನು 3 ಸ್ಪೂನ್ ಹಾಕೊಂಡಿದ್ದೀನಿ ಆಲ್ರೆಡಿ.
ಟೇಸ್ಟ್ ತುಂಬಾ ಚೆನ್ನಾಗಿದೆ. ಮಿಸ್ ಮಾಡದೆ ಇದನ್ನು ತರಿಸ್ಕೊಂಡು ಮಾಡಿ ನೋಡಿ ಬೇಕಾದರೆ. ಈಗ ಇದು ಆಲ್ರೆಡಿ ಪಾನಿ ಆಯಿತು. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ಹಾಕ್ಕೊಂಡಿದ್ದೀನಿ. ನಾವು ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಒಂದೆರಡು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಆದರೆ ಸಾಕು. ಮೇಲ್ಗಡೆ ಒಂದು ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು. ಇದು ಪಾನಿಪುರಿಗೆ ಆಲ್ರೆಡಿ ಇಲ್ಲಿ ಪಾನಿ ಆಯಿತು. ಈಗ ಇದಕ್ಕೆ ಆಲೂಗಡ್ಡೆ ಸ್ವಲ್ಪ panipuri ಅಂದರೆ ಮೇಲ್ಗಡೆ ಆಲೂಗಡ್ಡೆ ಮಸಾಲೆನ ರೆಡಿ ಮಾಡ್ಕೋಬೇಕಲ್ವ. ನೋಡಿ, ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಎರಡು ಬೇಯಿಸಕ್ಕೆ ಹಾಕಿದ್ದೆ. ಇದರಲ್ಲಿ ಇರೋದು ನೀರನ್ನ ತೆಗಿಬೇಕು. ನೋಡಿ, ಈ ಥರ ನೀಟಾಗಿ ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಎರಡು ಬೆಂದಿರಬೇಕು. ಈಗ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೋಬೇಕು ನೀಟಾಗಿ. ಬಿಸಿ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ಮ್ಯಾಶ್ ಮಾಡ್ತಿದ್ದೆ. ನೀವು ಆಲೂಗಡ್ಡೆ ಮ್ಯಾಶ್ ಮಾಡೋದಿತ್ತು ಅಂದರೆ ನೀಟಾಗಿ ಅದರಲ್ಲೇ ಕೂಡ ಮ್ಯಾಶ್ ಮಾಡ್ಕೋಬೋದು. ಈಗ ಇದು ನೀಟಾಗಿ ಮ್ಯಾಶ್ ಆಗಿದೆ. ಇದಕ್ಕೆ ಇವಾಗ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು 2 ಈರುಳ್ಳಿ ಹಾಕೊಳ್ಳಿ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ದಪ್ಪ ಸೈಜಷ್ಟು ಈರುಳ್ಳಿ ಒಂದು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಆಲೂಗಡ್ಡೆ ಬಟಾಣಿ ಕಾಳಿಗೆ ನಾನು ಆಲ್ರೆಡಿ ಉಪ್ಪು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಹಾಗೆ ಚಿಲ್ಲಿ ಪೌಡರ್, ಖಾರ ನೋಡಿಕೊಂಡು ತಗೊಳ್ಳಿ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೂ ಕೂಡ MDH ಅವರ panipuri ಮಸಾಲ 1 ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕು. ನಾವು ಈ MDH ಅವರ panipuri ಮಸಾಲ ಯೂಸ್ ಮಾಡೋದ್ರಿಂದ ಏನೇನು ಲಾಭ ಅಂದರೆ, ಒಂದು ಮೊದಲನೇದು ಟೇಸ್ಟ್ ಕೊಡುತ್ತೆ. ಆಮೇಲೆ ಆಮ್ಲ ಪೌಡರ್ ಏನು ಬೇಕಾಗಲ್ಲ, ಚಾಟ್ ಮಸಾಲ ಬೇಕಾಗಲ್ಲ, ಗರಂ ಮಸಾಲ ಬೇಕಾಗಲ್ಲ. ಈ ಮೂರು ಇಲ್ಲದೇನೆ ಇದೊಂದು ಪೌಡ್ರಲ್ಲೇ ನಾವು ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಹಾಕೊಂಡು ನೀಟಾಗಿ ಚೆನ್ನಾಗಿ ಮತ್ತೆ ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಬಟಾಣಿ ಕಾಳು ಹಾಕೋದನ್ನ ಮರ್ತಿದ್ದೆ. ಇದಕ್ಕೆ ನಾವು ಬೇಯಿಸ್ಕೊಂಡಿರುವಂತಹ ಬಟಾಣಿ ಕಾಳನ್ನ ಹಾಕೋಬೇಕು. ಈಗ ನೀಟಾಗಿ ಇದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಈ ಥರ ಮ್ಯಾಶ್ ಮಾಡಿ ಇಟ್ಕೋಬೇಕು ನೀಟಾಗಿ. ಇದಕ್ಕೆ ಯಾವುದೇ ಎಕ್ಸ್ಟ್ರಾ ಮಸಾಲೆ ಕೂಡ ಯೂಸ್ ಮಾಡಿಲ್ಲ. MDH ಅವರ panipuri ಮಸಾಲೆನೇ ಆ್ಯಡ್ ಮಾಡಿರೋದು. ತುಂಬಾ ಟೇಸ್ಟಿ ಆಗಿತ್ತು. ಇದು ಯೂಸ್ ಮಾಡಿದರೆ ಗರಂ ಮಸಾಲ, ಆಮ್ಲ ಪೌಡ್ರು, ಚಾಟ್ ಮಸಾಲ ಇದು ಯಾವುದು ಬೇಕಾಗಲ್ಲ.
ಈಗ ಪೂರಿಗೆ ಈ ಥರ ಆಲೂಗಡ್ಡೆ ಪಲ್ಯನ ಹಾಕಿ, ಸಾರಿ, ಆಲೂಗಡ್ಡೆ ಮಸಾಲೆನ ಹಾಕಿ panipuri ಹಾಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ವಿಡಿಯೋಗೋಸ್ಕರ ಅಂತ ಮಾಡಿದೆ, ಬಟ್ ಇದನ್ನು ಎರಡು ಸತಿ ಮಾಡೋಂಗಾಯ್ತು. ಯಾಕಂದರೆ ನಾನು ಮಾಡಿದ್ದನ್ನು ಆಲ್ರೆಡಿ ಒಂದೆರಡು ಟ್ರಿಪ್ಪಿಗೆ ಖಾಲಿ ಆಗೋಗಿತ್ತು. ಅಷ್ಟು ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬಾ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. ಹೀಗೆ ಸಪೋರ್ಟ್ ಮಾಡಿ.